ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಆಗಬೇಕು, ಈ ರಾಜ್ಯದಲ್ಲಿ ಯಾರ ಆಡಳಿತದಲ್ಲಿ ಒಂದು ಸರ್ಕಾರ ಬರ್ಬೇಕಂತ ಕೇಳಿದಾಗ ಜನ ಹೇಳ್ತಾರೆ, ಜನರ ತೀರ್ಪಿನಂತೆ ರಾಜ್ಯ ನಮ್ಮ ದೇಶದ ಬಿ ನರೇಂದ್ರ ಮೋದಿಯವರು ನಿರ್ಣಯ ತಗೋತಾರೆ. ಯಾಕಂದ್ರೆ ನರೇಂದ್ರ ಮೋದಿಯವ್ರನ್ನು ಸಹ ಈ ದೇಶದ ಆಯ್ಕೆ ಯಾರೋ ನಾಲ್ಕು ಮಂದಿ ಕೂಡಿ ರೂಮ್ನಾಗ ಕೂತು ಆಯ್ಕೆ ಮಾಡಿದ್ದಲ್ಲ, ಪ್ರತಿ ಹಳ್ಳಿ ಹಳ್ಳಿಯಿಂದ ಎಲ್ಲ ಜನ ಹೇಳಿದ್ರು ನರೇಂದ್ರ ಮೋದಿ ಮುಂದಿನ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ. ಅದಕ್ಕೆ ನರೇಂದ್ರ ಮೋದಿಯವ್ರನ್ನ ನಮ್ಮ
ಅಲ್ಲಿ ಒಗ್ಗಟ್ಟು ನಾಯಕತ್ವ ಇತ್ತು ಸರ್, ಇಲ್ಲಿ ಒಗ್ಗಟ್ಟೇ ಇಲ್ವಲ್ಲ ಅಂತ.
ಏನು ಒಗ್ಗಟ್ಟು ಎಲ್ಲ ಕಂಟ್ರೋಲ್ ಆಗ್ತದೆ, ಏನು ಕಾಳಜಿ ಮಾಡಬೇಡ್ರಿ.
ಸರ್
ಅಲ್ಲ, ಒಗ್ಗಟ್ಟು ಮಾಡಿ ನೀವು ಹೊರಗಡೆ ಇದ್ದಿಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು ಅಂತ ಹಿಂದೂ ಪರ ಸಂಘಟನೆಯವ್ರಿಗೆ.
ನಾ ಎಷ್ಟು ನಾ ಇಲ್ಲ, ನನಗೆ ಎಷ್ಟು ಅನುಕಂಪ ನಿಮ್ಮದೆಲ್ಲ, ಧನ್ಯವಾದಗಳು.
ಸರ್
ಈಗ ಸರ್, ನಿಮ್ಗೀಗ
ಅಲ್ಲ ಸರ್, ಈಗ
ಸರ್ ಸರ್ ಯತ್ನಾಳ್ ಅವರು ಶಿವಸೇನೆಗೆ ಬಂದ್ರೆ ಸ್ವಾಗತ ಅಂತ ಶಿವಸೇನೆಯವರು ಹೇಳ್ತಾರೆ ಸರ್.
ಶಿವಸೇನೆಯಿಂದ ಆಫರ್ ಬಂದಿದೆಯಲ್ಲ ಸರ್, ಸ್ವಾಗತ. ಶಿವಸೇನಾ ಮುಖ್ಯಸ್ಥರ ಪ್ರಮುಖರು ನಿಮ್ಮನ್ನ ಆಹ್ವಾನ ಮಾಡಿದ್ದಾರೆ
ನೋಡಿ, ನಾನು ಯಾವುದೇ ಪಕ್ಷವನ್ನು ಸೇರೋದಿಲ್ಲ. ನಾನು ಒಂದು ಎರಡು ಆಪ್ಷನ್ ಮುಂದಿಟ್ಟಿದ್ದೇನೆ. ಒಂದನೇದು, ಹಿಂದೂ ಮತಗಳು ವಿಭಜನೆ ಆಗಬಾರ್ದು. ಹಿಂದೂ ಮತಗಳ ವಿಭಜನೆ ಆದರೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿವೇಶನದಲ್ಲಿ ನನಗೆ ಹೇಳಿದ್ರು, ಯತ್ನಾಳ್ ನೀವು ಒಂದು ರಾಜಕೀಯ ಪಕ್ಷ ಕಟ್ಟಿ, ನೀವು ಪಕ್ಷ ಕಟ್ಟಿದ್ರೆ ನಮ್ಮ ಕಾಂಗ್ರೆಸ್ಸಿಗೆ ಅನುಕೂಲ ಆಗ್ತದೆ ಮತ್ತು. ಅವಾಗಿನ ಸಿದ್ದರಾಮಯ್ಯವ್ರು ಹೇಳೀನಿ, ನಾನು ಪಕ್ಷ ಕೊಟ್ಟಕ್ಕಿಂತ ಮುಂಚೆ ಹಿಂದೂಗಳ ಮತ ವಿಭಜನೆ ಮಾಡುವಂಥ ಕೆಟ್ಟ ಕೆಲಸ ಮಾಡೋದಿಲ್ಲ. ಆದಾಗ್ಯೂ ಇನ್ನೂ ಬಿ ಜೆ ಪಿಯವರಿಗೆ ಆ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿದ್ದರೆ ಏನೂ ಮಾಡಲಿಕ್ಕಾಗೋದಿಲ್ಲ.
ಸರ್ ಈಗ
ಯಡಿಯೂರಪ್ಪ ಕುಟುಂಬ ಬಿಟ್ಟು ಬಿ ಜೆ ಪಿ ಕಟ್ಟಿದ್ರೆ ಹೋಗ್ತೀನಿ.
ಇಲ್ಲ ಸರ್, ಶಿವಸೇನೆಗೆ ಈಗ ನಿಮ್ಮ
ಸರ್. ನಿಮ್ ಜೊತೆ ಮಾತಾಡಿದಾರೆ ಸರ್ ಶಿವಸೇನಾ ನಾಯಕರು ನಿಮ್ ತಮ್ಮ ಜೊತೆ?
ನಾವು ಯಾವ ರಾಜಕೀಯ ಪಕ್ಷಕ್ಕೆ ಹೋಗೋದಿಲ್ಲ ರೀ.
ಅಲ್ಲ, ನಿಮ್ ಜೊತೆ ಮಾತಾಡಿದಾರ ಸರ್ ಅಂತ?
ಇಲ್ಲ, ನಾನು ಮಾತಾಡಿಲ್ಲ ಮತ್ತು ನಾನು ವಿಚಾರಣೆ ಇಲ್ಲ. ನಾನು ಹಿಂದುತ್ವ ಪರವಾಗಿ ಓಡಾಡ್ತಾ ಇದ್ದೀನಿ ರಾಜ್ಯದಾಗ. ಮಂಡ್ಯ ಅಂತ ಮಂಡ್ಯಲ್ಲಿ ನಿನ್ನೆ ಮನೆ ಕೆರೆಗೋಡಕ್ಕೆ ಹೋಗಿದ್ದೆ, ಸುಮಾರು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಇಡೀ ಮಂಡ್ಯ ನಗರದಲ್ಲಿ ಎಲ್ಲ ಅಲ್ಲಿ ನಾನು ಮಂಡ್ಯದ ಜನ ಹೂಗಳನ್ನು ನನ್ನ ಮೇ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ಸಲ ನೀವೇ ರಾಜ್ಯದ ಮುಖ್ಯಮಂತ್ರಿ ಆದರೆ ಮಾತ್ರ ಹಿಂದೂಗಳಿಗೆ ರಕ್ಷಣೆ ಇದೆ. ಇದು ನಂದಲ್ಲ, ನಾ ಕ್ರಿಯೇಟ್ ಮಾಡಿದ್ದಲ್ಲ, ತಾವು ನಗಲಾಕತ್ತೀರಿ, ನಾ ಕ್ರಿಯೇಟ್ ಮಾಡಿದ್ದಲ್ಲ.
ಜನರ ಅಭಿಪ್ರಾಯ
ನಾ ಯಡಿಯೂರಪ್ಪನಂಗೆ ಹೇಳ್ಕೋದಿಲ್ಲ ಯಾವಾಗಲೂ. ಜನ ಹೇಳಕತ್ತಾರೆ, ಜನ ಏನು ತೀರ್ಪು ಕೊಡ್ತಾರೆ ಅದಕ್ಕೆ ನಾ ತಯಾರಿದ್ದೀನಿ. ನಮ್ಮ ಸರ್ಕಾರ ಏನಾರು ಬಂದರೆ ಇವತ್ತೇನು ಹಿಂದೂಗಳ ಮೇಲೆ ಏನು ದಬ್ಬಾಳಿಕೆ ಆಗ್ತಾ ಇದೆಯಲ್ಲ, ಕಲ್ಲು ಒಗಿತಾ ಇದ್ದಾರಲ್ಲ, ಅವೆಲ್ಲ ಅನಧಿಕೃತ ಮಸೀದಿಗಳನ್ನು ಸ್ಟಾಪ್ ಮಾಡ್ತೀನಿ. ಡಿ ಜೆ ಏನದು ಜೆ ಸಿ ಬಿ ಹಚ್ಚಿ ಹಾಂ ಸ್ವಚ್ಛನೇ.
ಉತ್ತರ ಭಾರತ ಪರನ ಯೋಗಿ ಆದಿತ್ಯನಾಥ್ ಸರ್ಕಾರ.
ಎಲ್ಲ ಅಕ್ರಮ ಮಸೀದಿಗಳಿದಾವೆ ಕರ್ನಾಟಕದಲ್ಲಿ. ಅವರು ನೀರಿನ ಟ್ಯಾಕ್ಸ್ ತುಂಬೋದಿಲ್ಲ, ಕರೆಂಟ್ ತೋರು ಬಿಲ್ ತುಂಬೋದಿಲ್ಲ. ಮತ್ತು ನಮ್ಮ ನೋಡ್ರಿ ಈಗ ಹಾಸನಾಂಬ ಜಾತ್ರೆ ಅಲ್ಲಿ ಇದೆ ಮೂರ್ನೂರು ರೂಪಾಯಿ ದರ್ಶನ, ಸಾವಿರ ರೂಪಾಯಿ ದರ್ಶನ ಮಾಡ್ಯಾರಲ್ಲ, ಇದೆಲ್ಲ ಸಂಗ್ರಹ ಮಾಡ್ತಾರೆ ಧಾರ್ಮಿಕ ದತ್ತಿ ಇಲಾಖೆಯವರು. ಆ ಒಕ್ಕಪದ ಕಂಪೌಂಡ್ ಕಟ್ಟಲಿಕ್ಕೆ ಸಿದ್ದರಾಮಯ್ಯ ರೊಕ್ಕ ಕೊಡ್ತಾನೆ. ಯಾರ ಅಪ್ಪಂದದು ಕೊಡ್ತಾನೆ ಅವರು? ಹಿಂದೂಗಳ ದೇವಸ್ಥಾನಗಳ ಹಣ ಹಿಂದೂಗಳ ದೇವಸ್ಥಾನಗಳಿಗೆ ಖರ್ಚಾಗಬೇಕು. ಎಲ್ಲಿ ನೂರು ಕೋಟಿ ರೂಪಾಯಿ ಹಿಂದೂಗಳ ದೇವಸ್ಥಾನದ ಆದಾಯ ಬಂದತ್ತಂದ್ರೆ ಸರ್ಕಾರ ನೂರು ಕೋಟಿ ರೂಪಾಯಿ ಕೊಟ್ಟು ಅಲ್ಲಿ ಗೋಶಾಲೆ ಆಗಲಿ, ಅಲ್ಲಿ ಗುರುಕುಲ ಆಗಲಿ, ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಇಂಥದ್ದು ಮಾಡಬೇಕು ಹೊರತು ಈ ಹಣ ಒಯ್ದು ಅವರು, ಅದೇ ಹೇಳಿದೆ ನಾನು ಮೊನ್ನೆ ವಿಧಾನಸಭೆಯಲ್ಲಿ, ಈ ಹಣ ತಗೊಂಡು ಮುಸ್ಲಿಂ ಪೊಲೀಸ್ ಪಿ ಎಸ್ ಐ ಟ್ರೈನಿಂಗ್ ಮಾಡ್ಲಾಕತ್ತಾರೆ. ಇಂಥದ್ದೆಲ್ಲ ಬಂದಾಗ್ತದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ನಿಮಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೊತೀನಿ, ಕರ್ನಾಟಕದಲ್ಲಿ ಹಿಂದೂ ಸರ್ಕಾರ ನೂರಕ್ಕೆ ನೂರು ಬರ್ತದೆ. ಜನ ಜಾಗೃತರಾಗ್ಯಾರೆ, ಯಾವುದೇ ನಾಟಕ ಈ ರಾಜ್ಯದಲ್ಲಿ ನಡೀದಿಲ್ಲ.
ಸರ್, ಈಗ ಎರಡು ಇಶ್ಯೂ ಸರ್. ಒಂದು ಕ್ಯಾಸ್ಟ್ ಸೆನ್ಸಸ್ ಅಲ್ಲಿ ಸರ್ಕಾರ ಸಾಕಷ್ಟು ಗೊಂದಲಗಳನ್ನು ಮಾಡ್ತು, ಈ ನಿಟ್ಟಿನಲ್ಲಿ ಒ ಬಿ ಸಿ ಫ್ಯಾಕ್ಟರ್ನ ಒಡೆಯುವಂತ ಆರೋಪ ಬಂತು. ಎರಡನೇದಾಗಿ ವೀರಶೈವ ಲಿಂಗಾಯತ ಧರ್ಮದ್ದೊಂದು ಎರಡು ಇಶ್ಯೂ ಒಂದು ಕ್ಲಾರಿಫೈ ಮಾಡಿ.
ನೋಡಿ, ಲಿಂಗಾಯತ ವೀರಶೈವ ಎಲ್ಲ ಒಂದೇ. ವೀರಶೈವರು ಬೇರೆ ಇಲ್ಲ, ಲಿಂಗಾಯತರು ಬೇರೆ ಇಲ್ಲ. ಬಸವಣ್ಣರ ಕಾಲದಲ್ಲಿ ವೀರಶೈವ ಅಥವಾ ಸನಾತನ ಧರ್ಮದಲ್ಲಿರುವಂಥ ಮೂಢನಂಬಿಕೆಗಳ ಅಸ್ಪೃಶ್ಯತೆ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ, ಈ ಬಾಲ್ಯ ವಿವಾಹ ಪದ್ಧತಿ ಎಲ್ಲದರ ವಿರುದ್ಧ ಬಸವಣ್ಣವರು ಹೋರಾಟ ಮಾಡಿದ್ದಾರೆ ಹೊರತು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ. ಅವರು ಅನುಭವ ಮಂಟಪ ಕಟ್ಟಿದರು. ಅನುಭವ ಮಂಟಪದ ಅಧ್ಯಕ್ಷರು ಯಾರಿದ್ದರು? ಒಬ್ಬ ದಲಿತ ವರ್ಗದ ಅಲ್ಲಂ ಪ್ರಭುಗಳು ಅದರ ಅಧ್ಯಕ್ಷರಿದ್ದರು. ಅಲ್ಲಿ ಎಲ್ಲ ಸಮುದಾಯದ ಎಲ್ಲ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಸಮಾಜದ ಎಲ್ಲ ಪ್ರತಿನಿಧಿಗಳಿದ್ದರು. ಅಲ್ಲಿ ಸನಾತನ ಧರ್ಮದಲ್ಲಿ ಏನು ಬದಲಾವಣೆ ಮಾಡಬೇಕು ಅಂತ ಚಿಂತನೆ ಆಗ್ತಾಯಿತ್ತು. ಅಲ್ಲಿ ಅಕ್ಕ ಮಹಾದೇವನಿದ್ದರು, ಬ ಸಿದ್ದೇಶ್ವರರು ಇದ್ದರು, ಹರಳಯ್ಯ, ಎಲ್ಲ ಸಮುದಾಯದವರು ಏನಿದ್ರು ಅಷ್ಟೇ ಚರ್ಚೆ ಆಗ್ತಿತ್ತು. ಅಲ್ಲಿ ಸನಾತನ ಧರ್ಮದ ವಿರುದ್ಧ ಬಸವಣ್ಣವರ ಒಂದು ವಚನದಲ್ಲಿಯೂ ಹಿಂದೂ ಸಮಾಜಕ್ಕೆ ಬೈದಿದ್ದು ಉದಾಹರಣೆ ಇಲ್ಲ. ಈಗ ಕೆಲವೊಂದು ನಕಲಿ ಸ್ವಾಮಿಗಳು, ಸಿದ್ದರಾಮಯ್ಯ ಗ್ಯಾಂಗು, ಇಂತಹ ಕೆಲವೊಂದು ಲಪುಟ್ ಸ್ವಾಮಿಗಳನ್ನ ತಯಾರು ಮಾಡ್ಯಾರ, ನಕ್ಸಲೈಟ್ರು ಅವರು. ಅವ್ರು ಹೇಳ್ತಾರೆ, ಮೊನ್ನೆ ಶರಣ ಏನೋ ಸ ಮಾಡಿದ್ರಲ್ಲ, ಎಲ್ಲ ದೇವ್ರ ಮೂರ್ತಿಗಳನ್ನು ಹೊಳೆಗೆ ಹಾಕಿ ಬೇ ಕೇವಲ ನಮ್ಮ ಕಾಲಿಗೆ ಪೂಜೆ ಮಾಡಿ ಜಿ ಶ್ರೀ ಓ ಮೊದಲು ಏನತ್ತಿದ್ವಿ ನಾವು ಲಿಂಗಾಯತರು, ಓಂ ಶ್ರೀ ಗುರು ಬಸವಲಿಂಗ ಏನೋ ಅಂತಿದ್ವಿ. ಈ ಎಲ್ಲ ನಕ್ಸಲೈಟ್ ಕಂಪನಿ ಕೂಡಿ ಈಗ ಶ್ರೀ ಗುರು ಬಸ ಓಂ ಅಂದ್ರೆ ಅದು ಹಿಂದೂ ಅಂತ ಮೊನ್ನೆ ಒಂದು ನಿರ್ಣಯ ಮಾಡ್ಯಾರ. ಎಂ ಬಿ ಪಾಟೀಲರು ಲಿಂಗಾಯತ, ಈಶ್ವರ್ ಖಂಡ್ರೆ ವೀರಶೈವ ಲಿಂಗಾಯತ, ನಮ್ಮ ಶ್ಯಾಮ ಏನು ಶ್ಯಾಮ್ ಶಾಮನೂರು ಶಿವಶಂಕರಪ್ಪನವರು ವೀರಶೈವ ಲಿಂಗಾಯತ, ಅವ್ರು ಅಷ್ಟೇ ವೀರಶೈವ ಅಟ್ಟೆ, ಯಾರು ಶ್ಯಾಮನವರು. ನಮ್ಮ ಖಂಡ್ರೆ ಹೇಳ್ತಾರೆ ವೀರಶೈವ ಲಿಂಗಾಯತ. ಈ ಇವರು ನಮ್ಮ ಎಂ ಬಿ ಪಾಟೀಲರು ಬರೇ ಲಿಂಗಾಯತ, ಅವ್ರ ಧರ್ಮ ಧರ್ಮ ಬೇಕತ್ತ ಅವ್ರಿಗೆ. ಆ ಧರ್ಮ ತೊಗೊಂಡು ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇವರು ಎಲ್ಲರೂ ಕೂಡಿ ಧರ್ಮ ಒಡೆದು ತಮ್ಮ ತಮ್ಮ ಸಂಸ್ಥೆಗಳನ್ನು ಕಾಪಾಡಲಿಕ್ಕೆ ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟಾರ, ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಯಾರ. ಇನ್ನು ಅಂಜಿಕೆ ಹಾಕೋರೇನು, ನಮ್ಮ ಸಂಸ್ಥೆಗೆ ಏನಾದರೂ ಮಾಡಿದ್ರೆ ಲಿಂಗಾಯತರು ವಿರುದ್ಧ ಬೀಳ್ತಾರೆ, ನಮ್ಮ ಸಂಸ್ಥೆಗೆ ಅನ್ಯಾಯ ಮಾಡಿದ್ರೆ ಬರೀ ಲಿಂಗಾಯತ ಕೋಟ ತೊಗೊಂಡಾರ. ನಾ ಕೇಳ್ತೀನಿ ಶಾಮನೂರು ಶಿವಶಂಕರಪ್ಪ ಅವ್ರಿಗೆ, ಎಂ ಬಿ ಪಾಟೀಲ್ಗೆ, ಈಶ್ವರ ಖಂಡ್ರೆಗೆ ಮತ್ತು ಕೆಲವೊಂದು ಮಠಾಧೀಶರು ಮೆಡಿಕಲ್ ಕಾಲೇಜ್ ಮಾಡ್ಯಾರ. ಯಾರ ಹೆಸರಲ್ಲೇ ಮಾಡ್ಯಾರ? ಲಿಂಗಾಯತರದ್ದು ಮಾಡ್ಯಾರಲ್ಲ.
ನೀವು ಲಿಂಗಾಯತ ಬಡ ಮಕ್ಕಳಿಗೆ ಎಷ್ಟು ಮಂದಿಗೆ ಎಂ ಬಿ ಬಿ ಎಸ್ ಬುಕ್ಕಟ್ ಕೊಟ್ಟಿರಿ? ಒಂದು ಐದು ಮಂದಿಗೆ ಫ್ರೀ ಕೊಟ್ಟಿರಾ? ಇಂಜಿನಿಯರಿಂಗ್ದಲ್ಲಿ ಫ್ರೀ ಕೊಟ್ಟಿರಿ? ಎಲ್ಲರಿಗೂ ನೀವು ರೊಕ್ಕ ತೊಗೋತೀರಿ. ನೀವು ಹೇಳೋದು ಲಿಂಗಾಯತರು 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 ಅಂತೇಳಿ. ಅದರಿಂದ ಏನಾಗ್ತದೆ
ಕ್ಯಾಸ್ಟ್ ಸೆನ್ಸಸ್ ಒಂದು ಹೇಳ್ಬಿಡಿ ಸರ್. ಕ್ಯಾಸ್ಟ್ ಸೆನ್ಸಸ್ ಗೊಂದಲ.
ನೋಡಿ, ಜಾತಿ ಏನು ಹೊಡಿಲಿಕ್ಕೇ ಸಿದ್ದರಾಮಯ್ಯ ಮಾಡಿದಂಥ ಆಟ. ನಾವೆಲ್ಲ ಹೋರಾಟ ಮಾಡಿದ್ರಿಂದ ನೋಡಿರಿ, ಲಿಂಗಾಯತ ಕ್ರಿಶ್ಚಿಯನ್ರು, ಒಕ್ಕಲಿಗ ಕ್ರಿಶ್ಚಿಯನ್ರು, ಕುರುಬ ಕ್ರಿಶ್ಚಿಯನ್ರು, ಇದು ಎಲ್ಲ ಜಗತ್ತಿನಾಗ ಅದಾವನ್ರಿ. ಎಲ್ಲ ಡಿ ಎಲ್ಲರೂ ನೋಡೋರು ಹೇಳ್ರಿ ಒಮ್ಮೆ. ಸನಾತನ ಧರ್ಮದಲ್ಲಿ ಇವೆಲ್ಲನೂ ಜಾತಿಗಳು ಯಾವುದವು? ವೀರಶೈವರು ಅದಾರೆ, ಲಿಂಗಾಯತರು ಅದಾರೆ, ಒಕ್ಕಲಿಗರು ಅದಾರೆ, ದಲಿತರು ಅದಾರೆ, ಅದರಲ್ಲಿ ಎಡ ಅದಾರೆ, ಬಲ ಅದಾರೆ, ಕುರುಬ ಜನಾಂಗ ಅದಾರೆ. ಎಲ್ಲರೂ ಇವತ್ತು ರಾಜ್ಯದಲ್ಲಿ ಕೆಲವೊಂದು ಲಿಂಗಾಯತ ಮಠಾಧೀಶರು ಸೋಕಾಲ್ಡ್ ಸಿದ್ದರಾಮಯ್ಯ ಗ್ಯಾಂಗ್ ಬಿಟ್ಟರೆ ಎಲ್ಲರೂ ಧರ್ಮ ಹಿಂದೂ ತಳಗೆ ನೀವು ವೀರಶೈವರೇ ಬರ್ಸ್ರಿ, ಲಿಂಗಾಯತ ಬರ್ಸ್ರಿ, ಕುರುಬ ಬರ್ಸ್ರಿ, ದಲಿತರು ಸಹಿತ ಇವತ್ತು ಹಿಂದುತ್ವ ಬರ್ಸ್ಲಕತ್ತಾರೆ. ಆದರೆ ಇದನ್ನೆಲ್ಲ ಹೊಡಿತಾ ಇರೋಂಥ ಸಿದ್ದರಾಮಯ್ಯನವ್ರಿಗೆ ಏನು ಒಳ್ಳೇದಾಗೋದಿಲ್ಲ. ಎರಡು ಸಾವಿರ ಹದಿನೆಂಟಕ್ಕೆ ಹೆಂಗಾಗಿ ಅವ್ರಿಗೆ ಬುದ್ಧಿ ಕಲಿಸಿದ್ರು, ಮತ್ತೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಬುದ್ಧಿ ಕಲಿಸ್ತಾರೆ.
ಇದು Asianet news network ಪ್ರಸ್ತುತಿ.